Good morning friends, ಮಂಗಳವಾರದ ಬೆಳಗಿನ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೀವು ನಮ್ಮ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷು ಗ್ರಾಮರು ಕ್ಲಾಸ್ಗಳನ್ನು ನೋಡದೇ ಇದ್ದ ಪಕ್ಷದಲ್ಲಿ ನೋಡಿ, ನಮ್ಮ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಈಗ ನಾವು ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ನೋಡೋಣ, ಕಲಿಯೋಣ, ತಿಳಿಯೋಣ. ಮೊದಲನೇ word 2699, roam, ROAM, roam ಅಂದರೆ ತಿರುಗುವಂತಾಗುತ್ತೆ. 2700, put, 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 put ಅಂದರೆ ಇಡುವಂತಾಗುತ್ತೆ. 2701, keep ಅಂದರೆ ಕೂಡ ಇಡುವಂತಾಗುತ್ತೆ. KEEP, keep ಅಂದರೆ ಇಡುವಂತಾಗುತ್ತೆ. ನಂತರ 2702, it, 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 it ಅಂದರೆ ಅದು ಅಂತಾಗುತ್ತೆ. 2703, sing, SING, sing ಅಂದರೆ ಹಾಡುವಂತಾಗುತ್ತೆ. ಹಾಗೆ 2702, run, RUN, run ಅಂದರೆ, ಸಾರಿ, ಸ್ವಲ್ಪ ತಪ್ಪಾಗಿತ್ತು, ರನ್ ಅಂದರೆ ಓಡುವುದು ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, RUN, run ಓಡುವುದು ಅಂತಾಗುತ್ತೆ. ನಂತರ 2703, pull, PULL, pull ಅಂದರೆ ಎಳೆಯುವುದು ಅಂತಾಗುತ್ತೆ. 2704, rub, RUB, rub ಅಂದರೆ ಉಜ್ಜುವುದು ಅಂತಾಗುತ್ತೆ. 2705, bend, BEND, bend ಅಂದರೆ ಬಾಗುವುದು ಅಂತಾಗುತ್ತೆ. ನಂತರ 2706, ಬಿಯರ್, ಸಹಿಸು ಅಥವಾ ಸಹಿಸಿಕೋ ಅಂತಾಗುತ್ತೆ. ಸಾಯಂಕಾಲದ ಕ್ಲಾಸಲ್ಲಿ ನಾನು 2706 ಇಂಗ್ಲೀಷ್ ಶಬ್ದಗಳು ಹೇಳಿದ್ದೇನೆ, ಅವುಗಳ ಅರ್ಥ ಹೇಳಿದ್ದೇನೆ, ಅವುಗಳ ಸ್ಪೆಲ್ಲಿಂಗ್ ಹೇಳಿದ್ದೇನೆ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ, ಅವುಗಳ ಅರ್ಥಗಳನ್ನು ಕೂಡ ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ತಿಳ್ಕೊತೀರಾ. ಹಾಗೆ ನೀವು ಮಾಡಿದ್ರೆ ಗ್ಯಾರಂಟಿ ಬುದ್ಧಿವಂತ ಆಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ SUBSCRIBE ಮಾಡುವ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.